ಒಂದು ನಿಮಿಷ ತಡಿ, ಒಂದು ನಿಮಿಷ.
ಒಂದ್ ನಿಮಿಷ ತಡಿ. ಇಲ್ಲಿ ಸೇರಿರುವಂತ ನಮ್ಮೆಲ್ಲ ಆತ್ಮೀಯ ರೈತ ಬಾಂಧವರೇ, ಈ ಅನಿಲ್ ಹೇಳಿದ್ರು ನಮ್ಗಿಂತ ಜಾಸ್ತಿ ಪೊಲೀಸರಿದ್ದಾರೆ ಅಂತ. ನಾವು ಮೆಮೊರಂಡಮ್ ಕೊಡಕ್ ಬಂದ್ವು. ಚಳವಳಿಯ ಮೊದಲ ಹಂತ ಇದು. ಇದಕ್ಕಿಷ್ಟು ಪೊಲೀಸ್ ಬೇಡಿತ್ತು. ಆದರೂ ನಿಮ್ಮ ಡ್ಯೂಟಿ ನೀವು ಮಾಡಿದ್ದೀರಿ. ಬಂದಿರುವಂಥ ಎಲ್ಲ ಇಲಾಖೆ ಅಧಿಕಾರಿಗಳೇ, ಪತ್ರಕರ್ತರು, ಬಹಳ ವಿಷಾದದಿಂದ ನೋವಿನಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಈ ಕಾರ್ಯಕ್ರಮ ಏನು ಸಂಭ್ರಮದ ಕಾರ್ಯಕ್ರಮ ಅಲ್ಲ. ನಾವು ಬಿಸಿಲು ಬಿದ್ದಿದೆ, ಹಳದಿ ಎಲೆ ರೋಗದ ತೋಟದೊಳಗಡೆ ಏನೋ ಇರೋ ಸಣ್ಣ ಒಂದು ಎರಡು ಕಾಯಿಗಾದ್ರೂ ಒಂದು ಔಷಧಿ ಹೊಡ್ಕೊಳ್ಳೋಣ ಅಂತ ಹೇಳುವಂತ ಮನಸ್ಥಿತಿಯಲ್ಲೇ ಇಲ್ಲಿರೋರು ಎಲ್ಲರೂ ಇರೋದು. ಅಲ್ಲಿ ಔಷಧಿ ಕಳ್ದಿಟ್ಟು ಬತ್ತಿನ ತಡಿ ಅಂತ ಹೇಳಿ ಬಂದವರು ಸುಮಾರು ಜನ ಇದೀವಿ ಇಲ್ಲಿ. ಇದು ವಾಸ್ತವಿಕತೆ. ಯಾಕಂತ ಹೇಳಿದ್ರೆ ಈ ಮಳೆನಲ್ಲಿ ಔಷಧಿ ಹೊಡೆಯದೇ ಇದ್ರೆ ಹೋದ ವರ್ಷದ ಕೊಳೆ ಹೊಡೆತಕ್ಕೆ ಈ ವರ್ಷ ಎಲ್ಲರೂ ಅಲರ್ಟ್ ಇದ್ದಾರೆ ಮತ್ತು ಈ ವರ್ಷದ ಮಳೆಯ ಅನಿವಾರ್ಯತೆಗೆ ಇದೆ, ಗೊತ್ತಿದೆ ನಮ್ಗೆ. ಆದ್ರೂ ನಾವಿಲ್ಲಿ ಬಂದು ಸೇರೋ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಂದ್ರೆ ನಮ್ಮ ಬದುಕಿನ ಪರಿಸ್ಥಿತಿ ಏನು? ಹೊಳೆಯ ಅಡಿಕೆ ಗಿಡಕ್ಕೆ ಔಷಧಿ ಹೊಡಿಬೇಕು ಅಂತ ಹೇಳಿದ್ರೆ, ಇಲ್ಲ ಚೆನ್ನಾಗಿರೋದ ಅಡಿಕೆ ಗಿಡಕ್ಕೆ ಔಷಧಿ ಹೊಡಿಬೇಕು ಅಂದ್ರೆ ಅಡಿಕೆ ಗಿಡ ಜೀವಂತ ಇರ್ಬೇಕು. ಅಡಿಕೆ ಗಿಡನೇ ಜೀವಂತ ಇಲ್ದಿದ್ರೆ ಔಷಧಿ ಹೊಡೆಯೋದು ಎಲ್ಲಿಗೆ? ನಾನು ನಿನ್ನೆ ಲಕ್ಷ್ಮಣನ ತೋಟಕ್ಕೆ ಹೋಗಿದ್ದೆ. ಅವ್ರ ತೋಟದಲ್ಲಿ 50-60 ಅಡಿ ಎತ್ತರದ ಬೈನೆ ಮರನ ನಾನ್ ತಿಳ್ಕೊಂಡಿದ್ದೆ ಸಣ್ಣ ಸಣ್ಣ ಬಗನೆ ಮರ ಕೆಡಕ್ತದೆ ಅಂತ. ಆ ಬಗನೆ ಮರನ ಕೆಡಗಿ ಅದನ್ನು ಒಡೆದು ಅದರೊಳಗಡೆ ಇರೋ ಪೂರಾ ತಿಳ್ಳನ ತಿಂದೋಗಿದೆ ಅಂತ ಹೇಳಂದ್ರೆ ಮುಂದಿನ ಕಲ್ಪನೆ ನೀವು ಮಾಡ್ಕೊಳ್ಳಿ, ನಾವು ಮಾಡ್ಕೊಳ. ನಮ್ಮ ಬದುಕು ಇಲ್ಲಿರೋರೆಲ್ಲ ಮಾತಾಡ್ತಾರೆ, ಈಶ್ವರ್ ಖಂಡ್ರೆ ಅವರು ಮಾತಾಡ್ತಾರೆ. ಈಶ್ವರ್ ಖಂಡ್ರೆ ಅವರು ನಾನು MLA ಇದ್ದಾಗ, ನಾನು ಮಂತ್ರಿ ಇದ್ದಾಗ ಅವ್ರು MLA ಇದ್ರು. ಆಗ ಈಶ್ವರ್ ಖಂಡ್ರೆ ಹಿಂಗ್ ಕಾಣ್ತಿರ್ಲಿಲ್ಲ, ಸರಿನೇ ಇದ್ರು ಅವಾಗ. ನಗರಾಭಿವೃದ್ಧಿ ಸಚಿವರಿದ್ದಾಗಲೂ ಸರಿನೇ ಇದ್ರು. ಈಗೇನಾಗಿದೆ ಅವರಿಗೆ ಅಂತ ಹೇಳಿದ್ರೆ, ಅವರಿಗೆ ನಾನು ಫಸ್ಟ್ ಫಸ್ಟ್ ತಿಳ್ಕೊಂಡಿದ್ದೆ ಈ ಅರಣ್ಯ ಇಲಾಖೆಯವರು ಅವರಿಗೆ ತಲೆ ಒಳಗಡೆ ತುಂಬ್ತಾ ಇದಾರೆಲ್ಲ ಅಂತ. ಅರಣ್ಯ ಇಲಾಖೆ ಅಧಿಕಾರಿಗಳ ಪ್ರಕಾರ ಹೇಳೋದಾದ್ರೆ ಇವ್ರನ್ನವ್ರು ಕೇಳೋದೇ ಇಲ್ಲ ಅಂತ. ಅವರಿಗೆ ಅವ್ರ ತಲೆ ಒಳಗಡೆ ನಟಿಸ್ತಾ ಇರೋರು ಡೋಂಗಿ ಪರಿಸರವಾದಿಗಳು, ಪರಿಸರವಾದಿಗಳಲ್ಲ, ಡೋಂಗಿ ಪರಿಸರವಾದಿಗಳು. ಅವರೆಲ್ಲ ಹೆಂಗೆ ಅಂದ್ರೆ ಬೆಂಗಳೂರಲ್ಲಿ ನೋಡ್ತಾ ಇರಿ, ನಿಮ್ಗೆ ಗೊತ್ತಿಲ್ಲ, ಒಂದು ಮರಕ್ಕೆ ಹೋಗಿ ತಬಕ ಬಿಡೋದು. ಅಪ್ಪಿಕೋ ಚಳುವಳಿ ಮಾಡ್ದ ಬೆಂಗಳೂರಲ್ಲಿ ಹೋಗಿ ಸದಾಶಿವನಗರದಲ್ಲಿ ಮರ ತಬ್ಬಾಕಣಕ್ಕೆ ಅವನಾರ ಬೇಕೇನ್ರಿ? ಅದಕ್ಕೆ ಅಂತದ ಮಳೆ ಕೀಳದಂತೆ. ಅದು ಹೊಡೆದಿದ್ದ ಮಳೆಗಿಂತ ಇವ್ರು ಕೀಳ ಪೆಟ್ಟೆ ಜಾಸ್ತಿ. ಅದು ಟಿವಿನಲ್ಲಿ ಬರ್ತದೆ. ಅದರ ಮುಖಾಂತರ ಅವರ ಹೆಂಡತಿ ಮಕ್ಕಳು ಮುಂದಿನ ತಲೆಮಾರು ಕೂಡ ಕೂತು ತಿನ್ನೋಕ್ಕಾಗುವಷ್ಟು ಹಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅವ್ರ ಹತ್ರ.
ಅವ್ರ್ಯಾರು AC car ಬಿಟ್ಟು ಇಳಿದಿಲ್ಲ. AC ಹಾನಿಯಾಗಿದೆ ಪರಿಸರಕ್ಕೆ ಓದೋನಿಗೆ ಅಂತ ಹೇಳ್ತಾರೆ. AC chamber ಬಿಟ್ಟು ಇಳಿದಾರ ಅವರು? AC car ಬಿಟ್ಟು ಓಡಾಡ್ಯಾರ ಅವ್ರು? ಯಾರು ಬಂದು ಇಲ್ಲಿ ಅವ್ರಿಗೇನು ಗೊತ್ತೇ ಇಲ್ಲ. ಅವರೆಲ್ಲ ಬಯಲುಸೀಮೆಯವರು, ಎಲ್ಲಿಯವರ ಪರಿಸರವಾದಿಗಳ್ರಿ. ಅವ್ರನ್ನ ನೀವು ನೋಡ್ಬೇಕು. ಈ ಸರ್ಕಾರದ ಮೀಟಿಂಗ್ಗಳು ಕರೆದ್ರೆ ಅವ್ರದ್ದೇ ಒಂದು ಗುಂಪು. ಅವ್ರಿಗೆ ಹೆದರದಷ್ಟು ಈ ಫಾರೆಸ್ಟ್ ಇಲಾಖೆಯವರು ಸರ್ಕಾರದ ಮಂತ್ರಿಗಳಿಗೂ MLAಗಳಿಗೂ ಹೆದರಲ್ಲ. ಅವ್ರು ಬರೀತಾರಂತೆ, ಕೋರ್ಟಿಗೆ ಹೋಗ್ತಾರಂತೆ. ಅವ್ರನ್ನ ಕರ್ಕೊಂಬಂದು ಇಲ್ಲಿ ಸ್ವಲ್ಪ ದಿನ ಬದುಕಿಸಿದ್ರೆ ಇದೆಲ್ಲ ಮರೆತು ಸರಿ ಆಗ್ತಾರೆ. ಫಸ್ಟು ಪರಿಸರವಾದಿಗಳು ಅರ್ಥ ಮಾಡ್ಕೊಬೇಕಾಗಿರುವಂತದ್ದು, ಆನೆ ಜಾಸ್ತಿ ಆದಲ್ಲಿ, ಜಿಂಕೆ ಜಾಸ್ತಿ ಆದಲ್ಲಿ ಕಾಡು ಬೆಳೆಯಲ್ಲ. ಹುಲಿ ಜಾಸ್ತಿ ಆದಲ್ಲಿ, ಚಿರತೆ ಜಾಸ್ತಿ ಆದಲ್ಲಿ ಕಾಡು ಬೆಳೀತದೆ. ಯಾಕೆ ಅಂತ ಹೇಳೋದು ಬಹಳ ಜನರಿಗೆ ಗೊತ್ತಿಲ್ಲ, ಇವರಿಗೂ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಜಿಂಕೆ, ಆನೆ ಚಿಗುರು ಬರ್ತಾ ಇರೋ ಎಲ್ಲ ಗಿಡಗಳನ್ನು ತಿನ್ನುತ್ತೆ. ಹುಲಿ ಅದನ್ನ ತಿನ್ನೋ ಪ್ರಾಣಿ ತಿನ್ನುತ್ತೆ. ಹಂಗಾಗಿ ಬ್ಯಾಲೆನ್ಸ್ ಆಗುತ್ತೆ. ಹಿಂದೆ ಪ್ರಕೃತಿ ಬ್ಯಾಲೆನ್ಸ್ ಆಗಿತ್ತು. ಮನುಷ್ಯ ಶಿಕಾರಿ ಮಾಡ್ತಿದ್ದ, ನಡೀತಿತ್ತು. ಈಗ ಅದರಿಂದ ಏನಾಗ್ತಿತ್ತು, ಚೈನ್ ಲಿಂಕ್, ಪ್ರಾಣಿಗಳ ಸಂಖ್ಯೆ ಎಷ್ಟಿರ್ಬೇಕೋ ಅಷ್ಟು ಹಿಂಗ್ ಬ್ಯಾಲೆನ್ಸ್ ಆಗ್ತಾ ಇತ್ತು. ಇವತ್ತು ಆನೆಗಳು ಬಂದು ನಮ್ಮನ್ನ ಈ ತರ ಮಾಡ್ತಾ ಇದ್ದಾವೆ ಅಂದ್ರೆ ಎರಡು ಕಾರಣಗಳಿದಾವೆ, ದಯವಿಟ್ಟು ಗಮನಿಸ್ಕೊಳ್ಳಿ. ಒಂದು, ಭದ್ರಾ ನದಿಯ ವೈಲ್ಡ್ ಲೈಫ್ ಏನು ಭದ್ರಾ ನದಿ ಇದೆ, ನದಿಯಿಂದ ಆಚೆಗೆ ಆನೆ ಇದ್ದು, ಅವು ಈಚೆ ಇರಲಿಲ್ಲ. ಸ್ವಲ್ಪ ಬರಗಾಲ ಬಂದಂಗೆ ಆಯ್ತಲ್ಲ, ಅವಾಗ ಆನೆಗಳು ಹೊಳೆ ದಾಟದು ಈಚೆಗೆ. ನಾನು 7 ವರ್ಷದ ಮುಂಚೆ NR ಪುರದ ಬಸ್ ಸ್ಟ್ಯಾಂಡ್ ಅಲ್ಲಿ ವಾಟರ್ ಟ್ಯಾಂಕ್ ಸರ್ಕಲ್ ಅಲ್ಲಿ ಒಂದು ಸಭೆಯಲ್ಲಿ ಭಾಷಣ ಮಾಡಿದೆ. ನಾನು ಸೋತಿದ್ದೇನೆ, ಆದರೆ ಅಧಿಕಾರಿಗಳು ಮತ್ತು ಶಾಸಕರು ಗಮನಿಸ್ರಿ, ಆನೆಗಳು ಈಚೆ ದಾಟಿದಾವೆ. ಅವು ಇದು ಒಂದು ಮಳೆಗಾಲ ಇಲ್ಲೇ ಉಳಿದ್ರೆ ಬಾಂಗ್ಲಾದವ್ರು ಇಲ್ಲಿಗೆ ಬಂದವರು ವಾಪಸ್ ಹೋಗಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ಹೇಳಿದೆ. ಅಧಿಕಾರದಲ್ಲಿರೋರು ಟಿಂಗಲ್ ಮಾಡಿದ್ರು. ಸೋತು ಒಂದು ವರ್ಷ ಆದ್ರೆ ಅಧಿಕಾರ ಇಲ್ಲದೆ ತಡ್ಕಣಕ್ಕಾಗ್ತಿಲ್ಲ, ಆನೆ ಬಂದವಂತ ಆನೆ ಅಂತ. ಅವೇ ಆನೆ ಉಳಿದಿರೋದೀಗ. ಅವೀಗ ಇದೇ ಅವ ಮಣ್ಣಿನ, ಇದೇ ಅವರ ಅಸ್ಮಿತೆ, ಇದೇ ಈ ನೆಲದಲ್ಲೇ ಹುಟ್ಟಿದೀವಿ ಅಂತ ತಿಳ್ಕೊಂಡಿದಾವ ಆನೆ. ಇನ್ನೊಂದು, ಅಲ್ಲಿ ಎತ್ತಿನೊಳೆ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಆ ಎತ್ತಿನೊಳೆ ಚಾನಲ್ ಮಾಡಿದಾರಲ್ಲ, ಆ ಚಾನಲ್ ಅಲ್ಲಿ ಒಂದು 500 ಮೀಟ್ರಿಗೆ ಇಲ್ಲ 1 ಕಿಲೋಮೀಟರ್ಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಬ್ರಿಡ್ಜ್ ಮಾಡಬೇಕಿತ್ತು. ಆಚೆ ಇರೋ ಪ್ರಾಣಿಗಳು ಈಚೆ ದಾಟಕ್ಕೆ, ಈಚೆ ಇರೋ ಪ್ರಾಣಿಗಳು ಆಚೆ ದಾಟಕ್ಕೆ ಏನು ಮಾಡಿಲ್ಲ. ಈಚೆ ಇದ್ದ ಆನೆಗಳು ಆಚೆ ಹೋಗಕ್ಕಾಗ್ತಿಲ್ಲ, ಅವು ಪೂರ್ತಿ ಈ ಕಡೆ ಬರ್ತಾ ಇರೋದ್ರ ಪರಿಣಾಮ ನಮ್ಮಲ್ಲಿ ಆನೆಗಳು ಜಾಸ್ತಿ ಆಗಿದೆ. ಇದನ್ನು ಹೇಳಿದ್ರೆ ಅರ್ಥ ಮಾಡ್ಕೊಳೋರು ಯಾರು?
ಇವ್ರಿಗೇನು ಗೊತ್ತಿಲ್ಲ ಈಗ ಆನೆ ಯಾಕೆ ಬರ್ತಾ ಇದ್ದಾವೆ ಅನ್ನೋದನ್ನು ಅರ್ಥ ಮಾಡ್ಕೊಳಕ್ ಆಗದೆ ಇರುವ ಅರಣ್ಯ ಸಚಿವರು. ದುರದೃಷ್ಟ, ಅಧಿವೇಶನದಲ್ಲಿ ಮಾತನಾಡಬೇಕಾಗಿರುವಂತಹ ಶಾಸಕರುಗಳು, ಮಂತ್ರಿಗಳು ಇಲ್ಲಿ ಬಂದ್ಕೊಂಡು ನಾವು ಚಳುವಳಿ ಮಾಡಿದ್ರೆ ಅದರಲ್ಲಿ ಬಂದು ಕೈ ಕಟ್ಕೊಂಡು ಹಿಂಗೆ ನಿಂತ್ಕೊಂತಾರೆ ಪೊಲೀಸರು ಇಟ್ಕೊಂಡು. ನೀವು ಇಲ್ಲೆಲ್ಲ ಮಾತಾಡೋದು, ಇಲ್ಲಿ ಮಾತಾಡಬೇಕಾಗಿರೋದು ನಾನು, ಅಭಿ, ರವಿಕಾಂತರು, ಅನಿಲ, ನಾವು ಇಲ್ಲಿ ಮಾತಾಡ್ಬೇಕು. ಕಸ್ತೂರಿ ರಂಗನ್ ವರದಿದ್ದಿತ್ತು, ನಾವು ಇಲ್ಲಿ ಚಳುವಳಿ ಕರೀಲಿಲ್ಲ. ಇವತ್ತಿಗೂ ನನ್ನ ಫೇಸ್ಬುಕ್ ಅಲ್ಲಿ ಇನ್ನೂ ಜನ ನೋಡ್ತಾ ಇದ್ದಾರೆ ಅದನ್ನು, ಅದು ಓಡ್ತಾನೆ ಇದೆ. ಅದು ಕಸ್ತೂರಿ ರಂಗನ್ ಅವತ್ತು ಜಾರಿ ಆಗ್ತಿತ್ತು ವಿಧಾನಸಭೆಯಲ್ಲಿ, ಅವತ್ತು ನಮ್ಮ ಹೋರಾಟದ ಪರಿಣಾಮ ಅದ್ ನಿಂತಿತ್ತು. ಈಗಲೂ ಈ ವಿಚಾರಗಳ ಪಾಲಿಸಿ ವಿಚಾರದಲ್ಲಿ ಮಾತನಾಡಬೇಕಾಗಿರುವಂತಹದ್ದು ಇಲ್ಲಿ ಅಲ್ಲ, ಯಾರು ಎಲ್ಲಿ ಮಾತನಾಡಬೇಕು ಅನ್ನೋ ಪ್ರಜ್ಞೆ ಅಧಿಕಾರದಲ್ಲಿರೋರಿಗೆ ಇರಬೇಕು. ಶಾಸನಸಭೆಯಲ್ಲಿ ಯಾರು ಮಾತಾಡಬೇಕು, ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರು ಮಾತಾಡಬೇಕು ಅಂತೇಳಿ ಗೊತ್ತಿಲ್ಲದೆ ಇರುವಂತ ಮಾನಸಿಕ ಸ್ಥಿತಿ ಆಗ್ಬಿಟ್ರೆ ನಮ್ಗೆ ಅಧಿಕಾರ ಬೇಕು, ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ಇವತ್ತು ನಿನ್ನ ನಿಮ್ ತೋಟ, ನಾಳೆ ಇನ್ನೊಬ್ರು ತೋಟ. ಈಗ ಮಾತಾಡ್ತಾ ಇರೋರು, ನಾನು ಬಾಳೆಹೊನ್ನೂರಿನಲ್ಲೂ ಅದನ್ನೇ ಹೇಳಿದ್ದು, ಆನೆಗೇನು ಗೊತ್ತಿಲ್ಲ, ಕಾಡ್ಕೋಣಕ್ಕೆ ಏನು ಗೊತ್ತಿಲ್ಲ, ಇದು ಕಾಂಗ್ರೆಸ್, ಬಿಜೆಪಿ, ದಳ ಇಲ್ಲ ಇವ ಪಕ್ಷಾಂತರಿ, ಆಚೆಗಿದ್ದವನು ಈಚೆಗೆ ಬಂದಾನೆ, ಅವೆಲ್ಲ ಏನು ಗೊತ್ತಿಲ್ಲ. ಅದಕ್ಕೆ ಸಮೃದ್ಧಿ ಎಲ್ಲಿದೆ ಅಲ್ಲಿ ಹೋಗುತ್ತೆ. ರವಿಕಾಂತ್ರೆ ಹೇಳ್ತಾ ಇದ್ರಿ ಕಾಡಲ್ಲಿ ಫುಡ್ ಇದೆ ಅಂತ. ಇದೇ ರೀ, ಕಳ್ಳ ದುಡಿಮೆ ಮಾಡೋದ್ರೂ ಊಟ ಮಾಡ್ಬೋದು, ಆದ್ರೆ ಅವ್ನು ಕಳ್ತನ ಯಾಕೆ ಮಾಡ್ತಾನೆ ಹೇಳಿ? ರಿಸ್ಕ್ ಇಲ್ದಿದ್ದಂಗೆ ಆರಾಮ್ ಬೇಕಾದಷ್ಟು ಸಿಗುತ್ತೆ, ಆರಾಮಾಗಿರೋಣ ಅಂತ. ಈ ಆನೆಗಳು ಕಳ್ತನಕ್ಕೆ ಬಂದಿರೋದು ಇಲ್ಲಿ. ನಮ್ಮ ಜಾಗದ ಒಳಗಡೆ ಬಂದಿರುವಂತ ಆನೆಗಳನ್ನ ನಮ್ಮ ಮನೆ ಬಾಗ್ಲಿಗೆ ಬಂದ್ರು ನಿನ್ನ ಹತ್ರ ಇರೋ ಕೋವಿನ DC ಹೇಳ್ತಾರೆ ಚಿಕ್ಕ ಇದ್ರಲ್ಲಿ ಬಾಳೆಹೊನ್ನೂರಲ್ಲಿ ಎಂತದು ಏರ್ ಫೈರ್ ಮಾಡಿ ಗಾಳಿಯಲ್ಲಿ ಗುಂಡೊಡಿರಿ ಅಂತ. ಗಾಳಿಯಲ್ಲಿ ಅದನ್ನ ಗುಂಡು ಹೊಡೆದ್ರೆ ಕಾಸ್ಟ್ಲಿ ಆಗ್ತದೆ, ಅದ್ರ ಬದಲು ಪಟಾಕಿನೇ ಸುಲಭ. ಹೌದ್ರಿ, ತೋಟಕ್ಕೆ ಕಾಸ್ಟ್ಲಿ ಜಾಸ್ತಿ, ಪಟಾಕಿ ಚೀಪು, ಗಾಳಿಯಲ್ಲಿ ಗುಂಡೊಡಿರಿ ಅಂತ. ಇವ್ರ ಮನೆ ಬಾಗ್ಲಿಗೆ ಬಂದ್ರೆ ಬಿಡ್ತಾರ ಅವರು? ನಮ್ಮನ್ನ ಹಗುರವಾಗಿ ನೋಡಬೇಡಿ, ನಿಮಗೆ ಅನ್ನ ಹಾಕ್ತಾ ಇರೋರು ನಾವು. ನಾವು ಯಾವತ್ತು ಕೈ ಎತ್ತೀವಿ ಅವತ್ತು ನಿಮ್ ದುಡ್ಡನ್ನ ನೀವು ತಿನ್ನಕ್ಕಾಗಲ್ಲ, ನಿಮ್ಗೆ ಅವತ್ತು ಅನ್ನ ಹುಡುಕ್ತೀರಿ. ಈ ದೇಶದಲ್ಲಿ ಅಮೆರಿಕಾದಿಂದ ಗೋಧಿ ಬರ್ತಿತ್ತು, ಹುಳುಕ್ ಗೋಧಿ, ಅದು ಇಲ್ಲ ಆಗಿದ್ ಯಾಕೆ ಅಂತ ಹೇಳಿದ್ರೆ ಈ ದೇಶದ ಜನ ಒತ್ತುವರಿನೂ ಮಾಡಿ ಬೆಳೆದಾರೆ, ಬೆವರು ಸುರಿಸಿ ಅವ್ರ ಜಾಗದಲ್ಲೂ ಬೆಳೆದಾರೆ, ಒತ್ತುವರಿಲೂ ಬೆಳೆದಾರೆ. ಹಂಗಾಗಿ ನೀವು ಬಟ್ಟೆ ಹಾಕೊಂಡು ಬೆಂಗಳೂರಲ್ಲಿ ಇರೋರಿಗೆಲ್ಲ ಅನ್ನ ಸಿಕ್ಕಿರೋದು ಇಲ್ಲಿರೋರು. ನೀವು ಇದೇ ತರ ಪ್ರಾಣಿಗಳ ಮೇಲೆ ಪ್ರೀತಿ ತೋರಿಸ್ತೀನಿ ಅಂತ ಮಾಡ್ತಾ ಹೋದ್ರೆ ಮುಂದಿನ ದಿನ ನಮಗ್ ಬೇಕಾಗಿದ್ದಷ್ಟು ನಾವೇನೋ ಬೆಳ್ಕಂತೀವೋ ಏನೋ ಗೊತ್ತಿಲ್ಲ, ಅಲ್ಲೇ ಅನಿವಾರ್ಯ ಅಲ್ಲ. ಆದ್ರೆ ನೀವು ಉಪವಾಸ ಸಾಯ್ತೀರಿ. ನೀವು ಉಪವಾಸ ಸಾಯಬಾರದು ಅಂದ್ರೆ ಇದು ಚೈನ್ ಲಿಂಕ್. ರೈತ ಸರಿ ಇರಬೇಕು, ಅಧಿಕಾರಿ ಸರಿ ಇರಬೇಕು, ಆಡಳಿತ ವ್ಯವಸ್ಥೆ ಸರಿ ಇರಬೇಕು, ಎಲ್ಲವೂ ಇರಬೇಕು. ನಾವು ಬಹಳ ನೋವಿನಿಂದ ಇವತ್ತಿನ ಪ್ರತಿಭಟನೆನ ಇವತ್ತೇ ಉಗ್ರ ಪ್ರತಿಭಟನೆ ಮಾಡಬೇಕು ಅಂತ ನಿನ್ನೆ ಚರ್ಚೆ ಆಯಿತು. ನಿನ್ನೆ ಆ ಚರ್ಚೆ ಆದಾಗ ಕೊನೆಗೆ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಇವತ್ತು ಈ ಆನೆಯನ್ನ ಹಿಡಿಯೋದಕ್ಕೆ ನಾವು ಒಂದು ಅರ್ಜಿಯನ್ನ ಮುಖ್ಯಮಂತ್ರಿಗಳಿಗೆ, ಅರಣ್ಯ ಸಚಿವರಿಗೆ, ಶಾಸಕರಿಗೆ, ಇಲಾಖೆಯ ಅಧಿಕಾರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿ ಕೊಡ್ತಾ ಇದ್ದೀವಿ. ಈ ಅರ್ಜಿಯನ್ನು ಕೊಟ್ಟ ಮೇಲೆ ನೀವು ಯಾರದ್ದೋ ಸಾವಾದರೆ ಅದಕ್ಕೆ ಸಂಪೂರ್ಣವಾದ ಹೊಣೆ ಈ ಅರಣ್ಯ ಇಲಾಖೆ ಹೊರಬೇಕು. ಈ ಅರಣ್ಯ ಇಲಾಖೆ ಅದರ ಜವಾಬ್ದಾರಿ ಮತ್ತು ಇಲ್ಲೇ ಇಡೋದು ಅದು ಯಾರಿಗ್ ಗೊತ್ತಿಲ್ಲ, ನಾನ್ ಸಾಯ್ತೀನೋ ಇನ್ನೊಬ್ರು ಸಾಯ್ತಾರೋ, ಈ ನಿಮ್ಮ ಇದ್ರೊಳಗಡೆನೆ ಉಗ್ದೋಗೋದು ನಾವು ಅಷ್ಟೇ, ಮತ್ ನಮಗ್ ತಗೊಂಡೋಗಕ್ಕಿಲ್ಲ. ನೀವು ಈ ತರದ ನೋಡಿ, ಇದು ಆನೆ ಸಿಸ್ಟಮ್ ಹಿಂಗೆ. ಫಸ್ಟು ಒಂದು ಗಂಡಾನೆ ಬಲವಾಗಿದ್ದಿದ್ದು ಮುಂದೆ ಬರ್ತಾ ಇರ್ತದೆ. ಅದು ಬಂದು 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 ನೋಡಿ ಏನೂ ತೊಂದರೆ ಇಲ್ಲ ಅಂತಾದ್ರೆ ಅದರಿಂದ ನಿಧಾನಕ್ಕೆ ಆನೆಗಳ ಹಿಂಡು ಹಿಂದ್ಗಡೆ ಬರಕ್ ಶುರುವಾಗುತ್ತೆ. ಇದು ಮೊದಲ ಹಂತ. ಈಗ ನೀವು ಈ ಆನೆಯನ್ನ ಹಿಡಿದು ಸ್ಥಳಾಂತರ ಮಾಡಿದ್ರೆ ದೂರದಲ್ಲಿರೋ ಆನೆಗಳು ದೂರದಲ್ಲಿರ್ತವೆ, ಇಲ್ಲಿರೋ ಜನ ನೆಮ್ಮದಿಯಿಂದ ಇರಕ್ಕಾಗತ್ತೆ. ನಮ್ಗೆ ನೀವು ಪ್ರಾಣಿಗಳ ಕಾಟ ಇದೇ ತರ ಕೊಡೋದಾದ್ರೆ ನಮ್ಗೆ ಸ್ಥಳಾಂತರದ ಅವಶ್ಯಕತೆ ಇಲ್ಲ. ನಮ್ಮನ್ನ ನೀವು ಕಾಂಪನ್ಸೇಷನ್ ಕೊಟ್ರೆ ದುಡ್ಡನ್ನು ತಿನ್ನಕ್ಕಾಗಲ್ಲ. ಮತ್ತು ನಾವು ಈ ಕಾಡಲ್ಲಿ ಇದ್ದವ್ರು ಕಾಂಕ್ರೀಟ್ ಕಾಡಲ್ಲಿ ಬದುಕಲ್ಲ ನಾವು. ನಮಗೆ ನೀವು ವಿಷ ಹಾಕಿಬಿಡೋದು ಒಳ್ಳೇದು. ಎಲ್ಲ ಸಾಮೂಹಿಕವಾಗಿ ಮಲೆನಾಡಲ್ಲಿ ವಿಷ ಹಾಕಿಬಿಡಿ, ಅತ್ಲಾಗ ಎಲ್ಲ ಒಂದ್ಸರಿ ಸತ್ತೋಗ್ಬಿಟ್ರೆ ನೀವು ನಿಮ್ ಪ್ರಾಣಿಗಳು ಗಮತ್ತಲ್ಲಿ ಇದ್ದು ಬಿಡಿ, ಅತ್ಲಾಗ ಏನ್ ರಗಳಿಲ್ಲ. ಸುಮ್ಮನೆ ಆನೆ ತುಳ್ಸ್ಕೊಂಡು ಸಾಯಕ್ಕಿಂತ ಅತ್ಲಾಗ ನೀವೇ ವಿಷ ಹಾಕಿಬಿಟ್ರೆ ಅತ್ಲಾಗ ಒಳ್ಳೇದಲ್ಲ. ಮಂದಿಗೆಲ್ಲ ಹಾಕ್ಬಿಟ್ರೆ ಕಾಂಪನ್ಸೇಷನ್ ಕೊಡಂಗೇ ಇಲ್ಲ.
ಆಮೇಲೆ ಇವ್ರಿಗೆ ಕೆಲಸ ಹೋಗುತ್ತಲ್ಲ, ಇವರಿಗೆ ಎಂತ ಕೆಲಸ?
ಆನೆಗಳು ನೋಡ್ಕೊಂಡಿರೋದು, ಆನೆ ನೋಡ್ಕೊಂಡಿರೋದು. ನೀವು ಅದನ್ನ ಮಾಡಿ. ನಮ್ಗೆಲ್ಲ ನೀವು ಸ್ಥಳಾಂತರದಿಂದ ನಮ್ಮ ಬದುಕು ಬದಲಾವಣೆ ಆಗಲ್ಲ. ಸ್ಥಳಾಂತರ ಮಾಡಿದ್ರೆ ದೇಶ ಸ್ವಾತಂತ್ರ್ಯ ಬಂದಾಗಿದ್ದಿದ್ದು 40 ಕೋಟಿ ಜನ, ಇವತ್ತಿರೋದು 140 ಕೋಟಿ ಜನ. ಎಲ್ಲಿ ತಗೊಂಡೋಗಿ ಇಡ್ತೀರಿ ನೀವು? ಇಡಕ್ಕೆ ಜಾಗ ಇಲ್ಲ. ಆ ಕಾರಣದಿಂದ ನಮ್ಮ ಒತ್ತಾಯ, ಒತ್ತಡ ಮತ್ತು ನಮ್ಮ ಹಕ್ಕು. ನಾವು ಅರಣ್ಯ ಇಲಾಖೆಯ ಜಾಗದೊಳಗಡೆ ಬಂದು ನಮ್ಮ ಅಪ್ಪ ಅಜ್ಜ ಗಿಡ ನೆಟ್ಟಿದ್ದಾನೆ, ನೀವು ತೋಟ ಕಡಿಯಕ್ಕೆ ಎಷ್ಟು ಜನ ಬರ್ತೀರಿ? 100 ಜನ, 200 ಜನ ಎಲ್ಲ ಉಂಟು. ಆನೆ ಹೊಡಿಯಕ್ಕೆ ಎಷ್ಟು ಜನ ಕಳಿಸ್ತೀರಿ? ಅಲ್ಲಿ ಯಾರೋ ಪಾಪದವನು ಯಾವನ ಇನ್ಫ್ಲೂಯೆನ್ಸ್ ಇಲ್ಲದೆ ಇರೋ ಗಾರ್ಡ್ ಇರ್ತಾನಲ್ಲ, ಅವ್ರು 6 ಜನರನ್ನ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಂತೆ. ಅವ್ರಿಗೆ ಹೆಂಡತಿ ಮಕ್ಕಳೆಲ್ಲ ಸಾಯ್ಲಿ, ಅವ್ರೇನ್ ತೊಂದ್ರೆ ಇಲ್ಲ, ಇವ್ರಿಗೇನ್ ತೊಂದ್ರೆ ಇಲ್ಲ. 6 ಜನ ಎಲ್ಲ ಆನೆ ಹೊಡಿಯಕ್ಕಾಗತ್ತೇನ್ರಿ? ನಾವ್ ಯಾಕ್ರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ಕೆಳಗಡೆ ಇರೋ ಗಾರ್ಡ್ಗಳ ಲೆವೆಲ್ನಲ್ಲಿ ನೀ ಏನ್ ಮಾಡ್ದಿ ನೀ ಏನ್ ಮಾಡ್ದಿ ಅಂದ್ರೆ ಏನೋ ಮಾಡ್ತಾನ ಅವನು. ಮನುಷ್ಯನೇ, ಅವನು ಬದುಕ್ಬೇಕು. ನೀವು ಅವ್ರಿಗೆ ಕೊಡಬೇಕಾಗಿರುವಂತಹದ್ದು ಸಾಮರ್ಥ್ಯ ಕೊಟ್ಟು ಕೊಡಿ. ನಮ್ಮ ಜಾಗದೊಳಗಡೆ ಆನೆ ಬಂದ್ರೆ, ನಮ್ಮ ಜಾಗದೊಳಗಡೆ ಪ್ರಾಣಿ ಬಂದ್ರೆ, ನಮ್ಮ ಜಾಗವನ್ನ ರಕ್ಷಿಸಿಕೊಳ್ಳುವ, ನಮ್ಮ ಜೀವವನ್ನ ರಕ್ಷಿಸಿಕೊಳ್ಳುವ ಅವಕಾಶ ಕೊಡಿ. ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇರೋದು, ಕಾಡಲ್ಲಿದ್ದನ್ನ ನಾವು ನೋಡಕ್ ಬರಲ್ಲ, ನೀವು ಕಾಡಿಗೆ ಬೇಲಿ ಮಾಡ್ಕೊಳ್ಳಿ.
ಸುಮ್ಮನೆ ಅಲ್ಲೊಡೆಯೋದು ಟ್ರಂಚು, ಇಲ್ಲೊಡೆಯೋದು ಟ್ರಂಚು ಮಾಡಬೇಡಿ. ಆ ಹಣವನ್ನ ನೀವು ರೈಲ್ವೆ ಹಳಿ ಹಾಕಿ ಬೇಲಿ ಮಾಡಿ. ಪ್ರಾಣಿಗಳು ಈ ಕಡೆ ದಾಟದೇ ಇದ್ದಂಗೆ ನಮಗೆ ಆನೆ ಕಾಡ್ಕೋಣ ಎರಡು ದಾಟದೇ ಇದ್ರೆ ಉಳಿದಿದ್ದನ್ನ ಎಂಥದೋ ಒಂದು ಮಾಡ್ಕೊಂತೀವಿ. ಮುಂಚೆ ಮಂಗನೇ ಕಷ್ಟ ಅನ್ಕೊಂಡಿದ್ದು, ಹಂದಿನೇ ಕಷ್ಟ ಅಂದಿದ್ದು, ಈಗ ಅವೆರಡು ಬಂದ್ರು ಪರವಾಗಿಲ್ಲ ಏನಾದ್ರು ಮಾಡ್ಕೊಂತೀವಿ, ಆನೆ ಕಾಡ್ಕೋಣ ಎರಡು ಬರ್ದಿದ್ರು ಸಾಕಪ್ಪ ಅನ್ನಲ್ಲಿ ಬಂದ್ ನಿಂತಿದೀವೋ ಇಲ್ಲ? ನಾವೀಗ ಅಲ್ಲಿ ನಿಂತಿದೀವಿ. ನಮ್ಮನ್ನ ಏನ್ ಮಾಡ್ಬೇಕಂತಿದ್ದೀರಿ ನೀವು ಅದನ್ನ ಹೇಳಿ. ಶಿಲಾಕಾಲದ ಯುಗದ ಮಾನವಂತರ ಬಟ್ಟೆ ಬಿಚ್ಚಿ ಬರಿಮೈಯಲ್ಲಿ ಓಡಾಡುವ ಸ್ಥಿತಿಗೆ ತಂದು ನಿಲ್ಲಿಸ್ತಾರೆ ಅಂತ ಕಾಣುತ್ತೆ ನಮ್ಮನ್ನ. ಇದಾಗದೇ ಇರ್ಬೇಕಂತ ಹೇಳಂದ್ರೆ ನಮ್ಮ ಒತ್ತಾಯ ಇದೆ. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳ ಮುಂದೆ ಬಂದು ನಿಂತಿದ್ದೇವೆ, ತಹಶೀಲ್ದಾರರು ಕರೆದಿದ್ದೇವೆ. ನೀವು ಸರ್ಕಾರಕ್ಕೆ ಇದನ್ನ ಹಾಕಿ ಎಷ್ಟು ದಿನದ ಗಡುವು ಕೊಟ್ಟಿದ್ ನೀವು?
25ನೇ ತಾರೀಕು.
25ನೇ ತಾರೀಕಿನ ಗಡುವು ಕೊಟ್ಟಿದ್ದಾರೆ. ನೀವು ಆನೆಯನ್ನ ಇಲ್ಲಿಂದ ಹಿಡಿದು ನೀವು ಎಲ್ಲಾರು ತಗೊಂಡೋಗಿ ಇಟ್ಕೊಳ್ಳಿ ಅಪ್ಪ, ಈಶ್ವರ್ ಖಂಡ್ರೆ ಅವ್ರ ಮನೆಯಲ್ಲಾರು ಇಟ್ಕೊಳ್ಳಿ, ಸಿದ್ದರಾಮಯ್ಯನವ್ರದ್ದು ಕೊಟ್ಟಿಗೆ ಇದ್ರೆ ಅಲ್ಲಾರು ಕಟ್ಕೊಳ್ಳಿ, ಇಲ್ಲ ರಾಜೇಗೌಡರ ತೋಟದಲ್ಲಾರು ಕಟ್ಕೊಳ್ಳಿ, ಇಲ್ಲ DC ನಾರು ಇಟ್ಕೊಳ್ಳಿ, DFO ನಾರು ಇಟ್ಕೊಳ್ಳಿ, ನಮ್ಗೇನ್ ಪ್ರಾಬ್ಲಮ್ ಇಲ್ಲ. ನಾವೇನು ಅದನ್ನ ಇಂಥವ್ರ ಹತ್ರ ಇಟ್ಕೊಳ್ಳಿ ಅಂತ ಕೇಳಿಲ್ಲ, ಎಲ್ಲಿ ಇಟ್ಕೊಳ್ಳಿ ಅಂತ. ನೀವೆಲ್ಲರೂ ಇಟ್ಕೊಳ್ಳಿ, ಆದ್ರೆ ನಮ್ಮ ಬದುಕು ನಮ್ಮ ಜೀವನೇ ಹೋಗ್ತದೆ ಆದ್ಮೇಲೆ ನಾವೇನ್ ಮಾಡ್ಬೇಕಿದ್ದು?
ಜೀವನದ ಮೇಲೆ ಇದಿಲ್ಲ ಅಂದ್ರೆ
ಜೀವ, ಜೀವನ, ಜೀವ ಎರಡೂ ಸೇರ್ಕೊಂಡಿದೆ.
ನಾವು ನಿಶ್ಚಯಿಸಬೇಕಾಗತ್ತಲ್ಲ.
ಹಂಗಾಗಿ ಇದು ಸಾಂಕೇತಿಕವಾದಂತ ಇವತ್ತಿನ ಪ್ರತಿಭಟನೆಯನ್ನು ಮಾಡಿದ್ದೇವೆ ಮತ್ತು ನಾವು ಅವರಿಗೆ ಈಗ ಮೆಮೊರಂಡಮ್ ಅನ್ನು ಕೊಡ್ತೀವಿ. ಸರಿಯಲ್ಲ? ಮತ್ತೇನಾದ್ರು ಹೇಳಕ್ಕಿದ್ಯಾ? ಇಲ್ಲ ಇದೆ ಮೆಮೊರಂಡಮ್, ಇಲ್ಲೇ ಇದೆ. ನಾವು ಆ ಮೆಮೊರಂಡಮ್ನಲ್ಲಿ ಲಾಸ್ಟ್ ಪ್ಯಾರಾ ಸೇರಿಸಿದ್ದೇವೆ. ಜೀವಹಾನಿ ಆದಲ್ಲಿ ಸರ್ಕಾರ ಮತ್ತು ಅರಣ್ಯ ಇಲಾಖೆಯೇ ಜವಾಬ್ದಾರಿ ಆಗಿರುತ್ತದೆ ಅಂತ ಹೇಳಿದೀವಿ. ನಾವು ಇದನ್ನು ಹೇಳಿದ ಮೇಲೂ ಈ ಆನೆಯನ್ನ ಸ್ಥಳಾಂತರ ಮಾಡದೆ ಇಲ್ಲೇ ಬಿಟ್ರೆ ಅದಕ್ಕೆ ಹೊಣೆಗಾರರು ಯಾರು?
ಅರಣ್ಯ ಇಲಾಖೆ.
ಸರ್ಕಾರ, ಅರಣ್ಯ ಇಲಾಖೆನೇ ಆಗಿರ್ತದೆ. ಹಂಗಾಗಿ ನಮ್ಮ ಜೀವದ ಜೊತೆ ಆಟ ಬೇಡ, ನಮಗೂ ಬದುಕ ಹಕ್ಕಿದೆ. ನಾವು ನಿಮಗೆ ಅನ್ನ ಹಾಕಿದ್ದೀವಿ, ಆ ಕಾರಣದಿಂದ ನಮ್ಮನ್ನು ಬದುಕಕ್ ಬಿಡಿ. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಾವೇ ಅನ್ನ ಹಾಕ್ತಾ ಇರೋದು, ನಾವು ಬೆಳೆದಿದ್ದಕ್ಕೆ ಊಟ, ರೈತರೇ ಅನ್ನ ಹಾಕೋದು. ಹಾಗಾಗಿ ಈ ಅಧಿಕಾರಿಗಳಿಗೆ ಫಸ್ಟು ಇವತ್ತು ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಸೆಷನ್ ಶುರುವಾಗ್ತಾ ಇದೆ. ನಾನು ಶಾಸಕರಿಗೆ ಒತ್ತಾಯ ಮಾಡ್ತೇನೆ, ನಿಮ್ಮ ಆಕ್ರೋಶ ಆರ್ಭಟ ವಿಧಾನಸಭೆಯಲ್ಲಿ ತೋರಿಸಿ, ವಿಧಾನಸಭೆಯಲ್ಲಿ ತೋರಿಸಿ. ಅಲ್ಲಿ ಜನ ಬದುಕಿಗಾಗಿ ಏನ್ ಮಾಡಬೇಕು, ಜನರಿಗಾಗಿ ಅನ್ನೋ ವಾದಗಳನ್ನು ಎಲ್ಲಿ ಮಂಡಿಸ್ಬೇಕು ಅಂದ್ರೆ ವಿಧಾನಸಭೆಯಲ್ಲಿ ಮಂಡಿಸ್ಬೇಕು. ಅದನ್ನು ಮಾಡಿ ಈ ಆನೆ ಹಿಡಿಸಿ. ನಾಡಿದ್ದು 11ರಿಂದ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ ಅವ್ರದ್ದು. ನಾವು 25ರ ತನಕ ಟೈಮ್ ಕೊಟ್ಟಿದ್ದೀವಿ, ಹಿಡಿದು ಕೊಡ್ಲಿ. ಈಗ ಆನೆ ಸತ್ತಿದ್ದಕ್ಕೆ ಚೆಕ್ ಬರ್ದು ಜೋಬಲ್ಲಿ ಇಟ್ಕೊಬಿಟ್ಟಾರೆ 15 ಲಕ್ಷ ಅಂತ. ಈಗ ಅದು 20ಕ್ಕೆ ಬಂದಿದೆ, ಅದು 20ಕ್ಕೆ ಬಂದಿದೆ. ಆಯ್ತಪ್ಪ, 40 ಲಕ್ಷ ಕೊಡ್ತೀವಿ, ಬದುಕಿಸ್ಕೊಡ್ತಾರ?
ನೀವು ಉಳಿಸ್ಕೊಡ್ಬೇಕು.
ಏ, 20 ಲಕ್ಷ ಮಂಡಕ್ಕಿ ಇದ್ದಂಗ್ರಿ.
ಅದೇ ಮತ್ತೆ.
ಅದು ಕಾಣಕ್ ಮಾತ್ರ ದೊಡ್ಡ ದುಡ್ಡು. ತಿಥಿ ಮನೆ ಮಾಡಿ ಮುಗ್ಸಷ್ಟೊತ್ತಿಗೆ 20 ಲಕ್ಷ ಇರಲ್ಲ ನಮ್ಗೆ. ನೋಡ್ರಿ, ದಿನ
ನಾವೇ 20 ಲಕ್ಷ ಕೊಡ್ತೀವಿ ಅಂದ್ರೆ ಆನೆನೂ ನಮಗೇನು ಕೊಡಲ್ಲ.
ಅಲ್ಲ, ಆನೆನ ನಾವೇ ಹೊಡಿತೀವಿ, ಸಂಗ್ರಹ ಎಲ್ಲ ಮಾಡಿ ನಿಮಗೆ ಕೊಡ್ತೀವಿ ದುಡ್ಡು. ಸಾಧ್ಯನಾ ನಿಮ್ಮ ಹತ್ರ? ಒಪ್ಕೊಂತೀರಾ? ಮನುಷ್ಯನ ಜೀವಕ್ಕೆ ಬೆಲೆ ಕಟ್ತೀರಾ, ಆದ್ರೆ ಪ್ರಾಣಿಗಳ ಜೀವಕ್ಕೆ ಬೆಲೆ ಇಲ್ಲ, ಕಟ್ಟಂಗಿಲ್ಲ. ಅವು ಮಾತ್ರ ಇರಬೇಕು. ಮನುಷ್ಯ ರೈತ ಸತ್ರು ಪರವಾಗಿಲ್ಲ ಅನ್ನೋ ತೀರ್ಮಾನಕ್ಕಿರೋದು ಇದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ನಮಗೂ ಬದುಕೋ ಹಕ್ಕಿದೆ ಅಂತ ಹೇಳುವಂತಹದ್ದನ್ನ ನಾವು ನಮ್ಮ ಹಕ್ಕನ್ನು ಕೇಳಲಿಕ್ಕೆ ಬಂದಿದ್ದೇವೆ, ಭಿಕ್ಷೆ ಅಲ್ಲ. ನಮ್ಮ ಜಮೀನೊಳಗಡೆ ನಿಮ್ಮ ಆನೆ ಬರಬಾರ್ದು, ನೀವೆಲ್ಲರೂ ಇಟ್ಕೊಳ್ಳಿ, ಸರಿಯೇನಣ್ಣ? ಅಷ್ಟೇ ಅಲ್ಲ, ನೀವು ಆನೆ ಇರಬಾರ್ದು ಅಂತ ನಾವೆಲ್ಲ ಹೇಳಿದೀವಿ, ನಮ್ಮ ಜಮೀನೊಳಗೆ ಬರಬಾರ್ದು ಅಷ್ಟೇ. ಈ ಒತ್ತಡವನ್ನ, ಒತ್ತಾಯವನ್ನ ಮಾಡ್ತಾ ನಾವೀಗ ಅಧಿಕಾರಿಗಳಿಗೆ ನಾವು ಇದನ್ನು ಕೊಡೋರಿದ್ದೇವೆ.